ನಿನ್ನೆ ರಾತ್ರಿ ಇವತ್ತು ಗಣಪತಿ ಇಂಡಿ ರಸ್ತೆಯಲ್ಲಿ ಇರ್ತಕ್ಕಂಥ ಗಣಪತಿ ಸರ್ಕಲ್ನಲ್ಲಿ ಅಲ್ಲಿ ಗಣಪತಿ ಚೌಕ್ ಇದೆ, ಗಣಪತಿ ಮೂರ್ತಿ ಇದೆ. ಆ ಮೂರ್ತಿ ಸುತ್ತಲೂ ಒಂದು ನೀರು ಒಳಗಡೆ ಬರಬಾರ್ದಂತ ಗ್ಲಾಸ್ ಹಾಕಿದ್ದಾರೆ. ಆ ಗ್ಲಾಸನ್ನು ಯಾರೋ ಕಿಡಿಗೇಡಿಗಳು ಒಡೆದು ಹಾಕಿದ್ದಾರೆ. ಅದಕ್ಕೆ ನಾವು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಹೋಗಿ ಎಫ್ I R ದಾಖಲು ಮಾಡಿದ್ದೇವೆ. ಈಗಾಗಲೇ ಅವ್ರು ಯಾರೇ ಇರ್ಲಿಕ್ಕೆ ಅವ್ರನ್ನ ಬಂಧಿಸಬೇಕು. ಯಾಕಂದ್ರೆ ಹಿಂದೂಗಳ ಭಾವನೆಗೆ ಧಕ್ಕಿ ತರುವಂತ ಕೆಲಸ ಮಾಡಿದ್ದಾರೆ. ಯಾವುದೇ ಧರ್ಮಿಕ ಭಾವನೆಗಳಿಗೆ ಧಕ್ಕಿ ತರುವಂತ ಯಾರೂ ಕೆಲಸ ಮಾಡಬಾರ್ದು. ಯಾಕಂದ್ರೆ ಇವತ್ತು ಹಿಂದೂಗಳ ಪವಿತ್ರ ಹಬ್ಬ, ಇವತ್ತು ನಮ್ಮ ನವರಾತ್ರಿ ಇವತ್ತು ಪ್ರಾರಂಭದ ಇಂಥ ದಿವಸ ಒಳಗೆ ಮಾಡ್ತಾರಪ್ಪ ಅಂತಂದ್ರೆ ಅವ್ರು ಏನೋ ಒಂದು ದುರುದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಏನೋ ಗಲಾಟೆ ಆಗಬೇಕು. ಇವತ್ತು ಬಿಜ ಇಂಡಿಯಾದಾಗ ಎಲ್ಲೇ ಗಲಾಟೆ ಆದ್ರೂ ಕೂಡ ಬಿಜಾಪುರದಲ್ಲಿ ಆಗಿದ್ದಂಥ ಉದಾಹರಣೆ ಇಲ್ಲ, ಆಗೇ ಇಲ್ಲ. ಅವು ಏನೋ ಒಂದು ಕೋಮ ಸಾಮರಸ್ಯ ಕೆಡಿಸ್ಬೇಕಂತ ಮಾಡ್ಯಾರೋ, ಏನ ಕೋಮ ಘರ್ಷಣೆ ಮಾಡಿಸ್ಬೇಕಂತ ಮಾಡಿದಾರೋ ಗೊತ್ತಿಲ್ಲ. ಅವ್ರು ಯಾರೇ ಇರ್ಲಕ್ಕ ನಿರ್ದಾಕ್ಷಿಣ್ಯವಾಗಿ ಅವರನ್ನು ಬಂಧಿಸಬೇಕು, ಅವ್ರ ಮ್ಯಾಗ ಸೂಕ್ತ ಕ್ರಮ ಕೈಗೊಳ್ಬೇಕಂತಂದು ನಾನು ಅಧಿಕಾರಿಗಳಲ್ಲಿ.
ಸರ್, ಎಷ್ಟು ಗಂಟೆ ಘಟನೆ ನಡೆದ ಅಂತೇಳಿ ಏನು ಗೊತ್ತಾಗಿದೆ?
ಇದು ಬಹುಶಃ ರಾತ್ರಿ ಹನ್ನೊಂದರ ಮೇಲೆ, ಯಾಕೆ ಹನ್ನೊಂದರ ತನ ಅಲ್ಲಿ ಗಣಪತಿ ಸರ್ಕಲ್ನಲ್ಲಿ ಎಲ್ಲರೂ ಇರ್ತಾರೆ. ಹನ್ನೊಂದರ ಮೇಲೆ ಬೆಳಗ್ಗೆ ಐದು ಗಂಟೆ ಒಳಗಡೆ ಆಗಿದೆ.
ಅಂದ್ರೆ ಸಿ ಸಿ ಫೋಟೋ ಸಿಕ್ಕದ ಅಂತ ಹೇಳ್ತೀರಿ ನೀವು.
ಸಿಕ್ಕದತ್ತ ನಾ ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಅವ್ರ ಅಧಿಕಾರಿಗಳು ಅದನ್ನು ಬಹಿರಂಗ ಪಡಿಸ್ತಾ ಇಲ್ಲ. ಅವರು ಯಾವ ಉದ್ದೇಶದಿಂದ ಅವ್ರು ಯಾರು ಅವ್ರು ಅವ್ರ ಅಪರಾಧಿಗಳಂತ ತಪ್ಪಿಸ್ಕೊಂಡು ಹೋಗ್ತಾರೆ. ಈಗ C C T V footage ಸಿಕ್ಕದಪ್ಪ ಅಂತಂದ್ರೆ ಅದಕ್ಕೆ ಅವರನ್ನು C C T V footage ತೊಗೊಂಡು ಅವರನ್ನು ಹಿಡಿಯುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಖಂಡಿತವಾಗಿಯೂ ಇವತ್ತು ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ಇವತ್ತು ಡಿ ಎಸ್ ಪಿ ಸಾಹೇಬರಿಗೆ, ಸಿ ಪಿ ಐ ಸಾಹೇಬರಿಗೆ ಮಾತಾಡಿದೆ ನಾನು. ಅವರು ಇಲ್ಲ, ನಾ ಇವತ್ತಿದ್ರು ಇವತ್ತು ಪಿ ಎಸ್ ಐ ಎಕ್ಸಾಮ್ ಒಂದು ಇರೋದ್ರಿಂದ ನಮಗೆ ಸ್ವಲ್ಪ ಕಾಲಾವಕಾಶ ಕೊಡ್ರಿ, ನಾ ಅದಕ್ಕೊಂದು ತಂಡ ರಚನೆ ಮಾಡಿ ಬಿಟ್ಟಿದ್ದಾರೆ ಈಗಾಗಲೇ ಅವ್ರನ್ನ ಬಂಧಿಸ್ಲಕ್ಕ. ಅವ್ರು ಯಾರೇ ಇರ್ಲಕ್ಕ ಅವರು ನೋಡ್ರಿ, ಅವ್ರ ಉದ್ದೇಶ ಏನು ಬಹಿರಂಗ ಪಡಿಸ್ಬೇಕಾಗ್ತದೆ. ಯಾಕಂದ್ರೆ ಇಂಥ ನಮ್ಮ ಹಬ್ಬದಾಗೆ ಯಾಕೆ ಹಿಂದೂಗಳ ಹಬ್ಬದಾಗೆ ಇದು ಏನು ಉದ್ದೇಶ ಇಟ್ಕೊಂಡು ಮಾಡತ್ತೀರಿ ನೀವು? ಬೇಕಲ್ಲ.
ಮುಂದಿನ ತೀರ್ಮಾನದಲ್ಲಿ ಏನು ಮಾಡೋದು ಸರ್? ಅರೆಸ್ಟ್ ಮಾಡಿ.
ಅವರು ಯಾರೇ ಆದರೂ ಅವ್ರಂತರೂ ಹಿಡಿತಾರ ಅನ್ನುವಂಥ ವಿಶ್ವಾಸ ಅದ. ಯಾರು ಇಂಥ ಘಟನೆಗೆ ಹೋಗ್ಬಾರ್ದು. ಯಾಕಂದ್ರೆ ಒಮ್ಮೆ ಸೌ ಕೋಮ ಸಾಮರಸ್ಯ ಕೆಟ್ಟತಪ್ಪ ಅಂತಂದ್ರೆ ತಮಗೆಲ್ಲ ಗೊತ್ತದ, ಹಿಂದಕ್ಕೆ ಜನ ಅನುಭವಿಸೋರು ಭಾಳ ಮಂದಿ ಆಗ್ತಾರೆ, ಸಾಮಾನ್ಯ ಜನರಿಗೆ ತೊಂದರೆ ಭಾಳ ಆಗ್ತದೆ.